ಕೆಂಗಲ್ ಹನುಮಂತಯ್ಯನವರ ಸಮಾಧಿ ಹತ್ರ ಇದ್ದೀವಿ. ವಿಚಾರ ಏನಂತ ಹೇಳಿದ್ರೆ, ಇವತ್ತು ಏನು ಅವತ್ತಿನ ದಿವಸ ಏನೋ ಇಲ್ಲಿ ಜನ ಸೇರ್ಕೊಂಡು ಸಮಾಧಿ ಕಟ್ಟಿದ್ರು, ಅದ್ರ ಬಗ್ಗೆ ಯಾವುದೇ ವ್ಯವಸ್ಥೆ ಶುಚಿತ್ವ ಇಲ್ಲದೆ ಇರ್ತಕ್ಕಂಥ ಇವತ್ತು ನೀನು ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಏನು ಉದಾಸೀನ ಮಾಡ್ತಾ ಇದೆ, ಮರ್ತು ಬಿಟ್ಟಿದ್ದಾರೆ. ಸಂಬಂಧಪಟ್ಟಂತ ಏನು ಪುರಾತತ್ವ ಇಲಾಖೆ ಇರ್ಬೋದು, ಸಂಸ್ಕೃ ಸಂಸ್ಕೃತಿ ಇಲಾಖೆ ಇರ್ಬೋದು, ಅವ್ರೇನು ಸತ್ತೋಗಿದಾವ ಅಂತಕ್ಕಂಥದ್ದು ವಿಚಾರ. ಯಾಕೆಂದ್ರೆ ಕೆಂಗಲ್ ಹನುಮಂತಯ್ಯನವರು ಈ ದೇಶ ಮತ್ತು ರಾಷ್ಟ್ರ ಕಂಡಂತ ಮಹಾನ್ ನಾಯಕರು. ಅವರ ವಿಚಾರಗಳು ಬಹಳಷ್ಟು ಇವೆ. ಯಾಕೆ ಅಂತ ಅಂದ್ರೆ ಇವರು ಇವತ್ತು ವಿಧಾನಸೌಧ ಕಟ್ಟಿಲ್ಲ ಅಂದ್ರೆ ಇವತ್ತು ಸಿದ್ದರಾಮಯ್ಯ ಇರ್ಬೋದು, ಅವತ್ತಿಂದ ಬಂದಂತ ಎಲ್ಲಾ ಮುಖ್ಯಮಂತ್ರಿಗಳು ಎಲ್ಲಿ ಆಡಳಿತ ಮಾಡ್ತಾ ಇದ್ರು, ಇವತ್ತು ಆಡಳಿತ ಯಾವ ರೀತಿ ಮಾಡ್ತಾ ಇದ್ದಾರೆ, ಇವ್ರ ಮೇಲೆ ಎಷ್ಟು ಹಗರಣಗಳಿವೆ, ಇವ್ರು ರಾಜೀನಾಮೆ ಕೊಡಕ್ಕೆ ಒಪ್ತಾ ಇಲ್ಲ. ಕುಮಾರಸ್ವಾಮಿ ಅವ್ರು ಹೇಳ್ದಂಗೆ ಅವತ್ತು ಏನು ವಿಧಾನಸಭೆ ವಿಧಾನಸೌಧ ಕಟ್ತಾ ಇರೋ ಸಂದರ್ಭದಲ್ಲಿ ಏನು ಅಂತ ಸಣ್ಣ ಪುಟ್ಟ ಊಹಾಪೋಹಗಳಿಗೆ ಬೇಜಾರಾಗಿ ಅವ್ರು ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಾರೆ ಅಂತ ಹೇಳಿದ್ರೆ ಅದ್ ಎಂತ ನಾಯಕ ಇರ್ಬೋದು ಅವರು. ಮತ್ತೆ ರೈಲ್ವೆ ಇಲಾಖೆಯಲ್ಲಿ ಅವ್ರು ಮಾಡಿರುವಂತ ಕೆಲಸ, ಕರ್ನಾಟಕ ಕೊಟ್ಟಿರುವಂತ ಕೊಡುಗೆ ಬಹಳ ಸ್ಮರಣೀಯ. ಈ ಜಾಗ ಒಂದು ಪ್ರವಾಸಿ ತಾಣ, ಪ್ರವಾಸಿ ಜಾಗ ಇರ್ತಕ್ಕಂಥದ್ದು. ಬಹಳಷ್ಟು ಸಾವಿರಾರು ಜನ ದಿವಸ ಬರ್ತಾರೆ, ದಿವಸ ಹೋಗ್ತಾ ಇರ್ತಾರೆ. ಆ ಶನಿವಾರ ಅಂತೂ ನೋಡಕ್ಕಾಗಲ್ಲ. ಯಾಕೆಂದ್ರೆ ಕೆಂಗಲ್ ಹನುಮಂತವರು ವಾರಕ್ಕೊಂದ್ಸಾರಿ ಬಂದು ಇಲ್ಲೆಲ್ಲ ಪೂಜೆ ಗೀಜೆ ಮಾಡ್ತಾ ಇರ್ತಕ್ಕಂಥದ್ದು ಇದೆ. ಹಂಗಾಗಿ ಇದೊಂದು ಪ್ರವಾಸಿ ಜಾಗ ಮಾಡ್ಬೇಕು, ದೊಡ್ಡ ಮಟ್ಟದಲ್ಲಿ ಇದ್ ಮಾಡ್ಬೇಕು, ಸ್ಮಾರಕ ಮಾಡ್ಬೇಕು. ಮತ್ತೆ ಅವರ ಸ್ಟ್ಯಾಚ್ಯೂ ಏನಿದೆ, ಪ್ರತಿಮೆಯನ್ನ ನಿಲ್ಲಿಸಿ ಇಲ್ಲಿ ಕೆಂಗಲ್ ಕೆಂಗಲ್ನಲ್ಲಿ ಅಥವಾ ಮುಂದೆ ಮೈನ್ ರೋಡ್ನಲ್ಲಿ ನಿಲ್ಲಿಸಿ ಒಂದು ಜಾಗನ ಸರಿಯಾದ ಸೂಕ್ತವಾದ ಜಾಗವನ್ನು, ಜಾಗ ಇದೆ ಇರೋ ಜಾಗದಲ್ಲಿ ಸೂಕ್ತವಾದ ವ್ಯವಸ್ಥೆ ಮಾಡ್ಬೇಕು. ಯಾಕೆ ಅಂತ ಅಂದ್ರೆ ಕೆಂಗಲ್ ಹನುಮಂತಯ್ಯನವರು ನಮ್ಮ ಜಿಲ್ಲೆಯವರೇ ಆದ್ರೂ ಕೂಡ ಈ ರಾಷ್ಟ್ರ ಕಂಡಂತ ಒಬ್ಬ ಮಹಾನ್ ನಾಯಕ. ಹಂಗಾಗಿ ಅವರ ವಿಚಾರ ಏನಿದೆ ಇವತ್ತು ಉಳಿಸ್ ಉಳಿಬೇಕಾದ್ರೆ ಅವರ ಪ್ರತಿಮೆ ಇರ್ಬೇಕು ಅಂತ ನಾವೆಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ.
ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.